Hi everyone, welcome back to Kavyashivdaskannadavlog.
Satyabhama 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 ಕೋಪವೇನೆ ನನ್ನಲ್ಲಿ.
So ಇವತ್ತಿನ ವ್ಲಾಗಲ್ಲಿ ಒಂದು ಡಿಫ್ರೆಂಟ್ ಆಗಿ ಹಾಗೆ ಸಖತ್ ಟೇಸ್ಟಿಯಾಗಿರುವಂಥ ಬಿರಿಯಾನಿ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಟೇಸ್ಟ್ ಅಲ್ಲಿ ಮಾತ್ರ ಸಖತ್ತಾಗಿರುತ್ತೆ. ಹಾಗೇನೆ ಇದಕ್ಕೆ ಯಾವುದೇ ಕುಕ್ಕರ್ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಅಕಸ್ಮಾತ್ ಆಚೆ ಕಡೆ ಹೋದಾಗ ಬಿರಿಯಾನಿ ಮಾಡ್ಕೊಳ್ಬೇಕು ಅಂದಾಗ ಕುಕ್ಕರ್ ಎಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತಂದ್ರೆ ಈ ರೀತಿ ನಿಮ್ಗೆ ಯಾವ ಪಾತ್ರೆಯಲ್ಲಿ ಬೇಕೋ ಆ ಪಾತ್ರೆಯಲ್ಲೇ ಮಾಡ್ಕೊಳ್ಬೋದು. ಟೇಸ್ಟ್ ಅಲ್ಲಿ ಮಾತ್ರ ಸೂಪರ್ ಆಗಿರುತ್ತೆ, ದಮ್ ಕಟ್ಟಿ ಮಾಡುವಂಥದ್ದು. ಸೊ ಹಾಗೆ ಬೇಗನೂ ಕೂಡ ಮಾಡ್ಕೊಳ್ಬೋದು, ಒಂದು ತರ್ಟಿ ಮಿನಿಟ್ಸ್ ಅಲ್ಲೇ ಆಗ್ಬಿಡುತ್ತೆ ಇದು. ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ರೆ. ಸೊ ಒಂದ್ ಕೆ ಜಿ ಚಿಕನ್ ಅಲ್ಲಿ ನಾನಿವತ್ತು ನಿಮ್ಮ ಹತ್ರ ಚಿಕನ್ ಬಿರಿಯಾನಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಇವ ಕುಕ್ಕಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡಿ. ಇವತ್ತು ಯಾವುದೇ ವ್ಲಾಗ್ ಇರಲ್ಲ. So cooking video, chicken biryani recipe video. So ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಸಖತ್ತಾಗಿರುತ್ತೆ. ಹಾಗೇನೆ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಚಿಕನ್ ಬಿರಿಯಾನಿ ರೆಸಿಪಿ. ಯಾರಾದರೂ ನೆಂಟರುಗಳು ಬಂದಾಗ ಫಂಕ್ಷನ್ ಇತ್ತು ಅಂದಾಗ ಮಾಡಿಕೊಡಿ. ನಿಜವಾಗ್ಲೂ ನಿಮ್ಮನ್ನಂತೂ ಹೊಗಳೋದ್ ಹೊಗಳೋದಂತೂ ತಪ್ಪಲ್ಲ. ಯಾವ್ದಾದ್ರು ಹೋಟ್ಲಲ್ಲಿ ತರಿಸಿದ್ದೀರಾ ಅನ್ನೋ ರೀತಿ ಕೇಳ್ತಾರೆ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಸಖತ್ತಾಗಿ ಸೂಪರಾಗಿ ಬರುತ್ತೆ. ಹಾಗೆ ಬೇಗನೂ ಕೂಡ ಮಾಡ್ಕೊಳ್ಬೋದು. ಸೊ ಬನ್ನಿ ಚಿಕನ್ ಬಿರಿಯಾನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ಹಾಗೆ ಸ್ಟಾರ್ಟ್ ಮಾಡೋಕೆ ಮೊದಲೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ Kavyashivdaskannadavlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕುಕ್ಕಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡೋಕೆ ಮೊದಲೇ ಇವತ್ತು ನಾನು ಹಾಕೊಂಡಿರೋ ಸ್ಯಾರಿ ಬಗ್ಗೆ ಹೇಳಬೇಕು. ಈ ಸ್ಯಾರಿನ ನನಗೆ ಶಿವು ಫಸ್ಟ್ ಟೈಮ್ ತಗೊಟ್ಟಿದ್ದು, ಅದು ಲವ್ ಮಾಡ್ತಿದ್ದಾಗ. ಸೊ ಅವಾಗ ನಾನು ಹ್ಞೂ ಎಮ್ ಎದು ಎಜುಕೇಷನ್ ಎಲ್ಲ ಮುಗ್ದಿತ್ತು, ಗ್ರ್ಯಾಜುಯೇಷನ್ ಡೇಗೆ ಹಾಕೊಂಡಿದ್ದೆ. ಸೊ ಸೂಪರಾಗಿತ್ತು, ನನಗಂತೂ ಅವಾಗ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಅದಾದಮೇಲೆ ಇದು ಇದ್ರದ್ದೆಲ್ಲ ಬ್ಲೌಸು, ಇದನ್ನು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದಿದ್ದು. ಇದ್ರ ಬ್ಲೌಸ್ ಅವಾಗ ಸಣ್ಣಕ್ಕಿದ್ದೆ ಆಗ್ತಿತ್ತು, ಇವಾಗ ದಪ್ಪ ಆಗ್ಬಿಟ್ಟಿದ್ದೀನಿ ಆಗ ಎಲ್ಲ. ಅದಕ್ಕೆ ನಾನು ಇದನ್ನು ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಪೀಸ್ನ ತಕೊಂಡು ಸೊ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಫೇವ್ರೇಟ್ ಸ್ಯಾರಿ ಇದು. ಹ್ಮ್ ಶಿವ ಕೊಡಿಸಿರೋದು, ಸಿಕ್ಕಾಪಟ್ಟೆ ಇಷ್ಟ. ಸೊ ಇನ್ನು ಸೀರೆ ಬಗ್ಗೆನೇ ಹೇಳ್ಕೊಂಡು ಕುಂತ್ಕೊಂಡ್ಬಿಟ್ಟೆ. ಬನ್ನಿ, ಇದೇನಪ್ಪ ಬಿರಿಯಾನಿ ರೆಸಿಪಿನ ಹೇಳ್ತೀನಿ ಅಂದ್ಬಿಟ್ಟು ಯಾವುದೋ ಸೀರೆ ಬಗ್ಗೆ ಹೊಗಳುತ್ತಿದ್ದಾಳೆ ಅನ್ಕೊಬಿಡಿ. ಹಾಕೊಂಡಾಗ ನನಗೇನೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ಹೇಳ್ಕೊಂಡೆ ಅಷ್ಟೇ. ಬನ್ನಿ ಚಿಕನ್ ಬಿರಿಯಾನಿ ರೆಸಿಪಿ ವಿಡಿಯೋನ ಇವಾಗ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಚಿಕನ್ನ ಕ್ಲೀನಾಗಿ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವಿಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಬಿರಿಯಾನಿ ಪೌಡರು ಮತ್ತು ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು, ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ನಾವು ಹಾಕಿರುವಂಥ ಮಸಾಲ ಹಾಗೆಯೇ ಮೊಸರು ಎಲ್ಲನೂ ಕೂಡ ಚಿಕನ್ಗೆ ಕ್ಲೀನಾಗಿ ಹೀರ್ಕೊಳ್ಬೇಕು.
ಆ ರೀತಿ ನಾವು ಕ್ಲೀನಾಗಿ ಇದನ್ನು ಮ್ಯಾರಿನೇಟ್ ಮಾಡಿ ಒಂದು ಸೈಡ್ ತೆಗೆದಿಟ್ಕೊಳ್ಳೋಣ. ಸೊ ಈ ರೀತಿ ಮ್ಯಾರಿನೇಟ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಚಿಕನ್ಗೆ ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈಗ ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರೋ ಆ ಪಾತ್ರೆಯಲ್ಲಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಇಲ್ಲಿ ಪಲಾವ್ ಎಲೆ ಮಿಕ್ಸಿಂಗ್ನ ಹಾಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಸೋಂಕಾಳು, ಪಲಾವ್ ಎಲೆ, ಕಲ್ಲುವು ಎಲ್ಲನೂ ಕೂಡ ಎಣ್ಣೆಗೆ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನಿಲ್ಲಿ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಗೆಡ್ಡೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿನ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು, ಜಾಸ್ತಿ ಬ್ರೌನು ಆಗಬಾರ್ದು, ಮೀಡಿಯಮ್ ಆಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಕ್ಲೀನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಈರುಳ್ಳಿನ ಎಷ್ಟು ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಬಿರಿಯಾನಿಗೆ ಚೆನ್ನಾಗಿರುತ್ತೆ. ಕೆಲವೊಬ್ರು ಈ ರೀತಿ ಈರುಳ್ಳಿ ಫ್ರೈ ಮಾಡ್ಕೊಳ್ಬೇಕಾದ್ರೆ ಫುಲ್ಲು ಗೋಲ್ಡನ್ ಬ್ರೌನ್ ಮಾಡಿಕೊಂಡು ಕೂಡ ತೆಗೆದಿಟ್ಕೊಂಡು ಲಾಸ್ಟಲ್ಲಿ ಹಾಕೊಳ್ತಾರೆ. ಬಟ್ ನಾನು ಆ ಥರ ಏನು ಮಾಡ್ಕೊಳ್ತಿಲ್ಲ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಮನೇಲೇ ಮಾಡ್ಕೊಂಡಿರುವಂಥ ಒನ್ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಇಲ್ಲಿ ಒಂದು ಐದು ಐದು ಚಿಲ್ಲಿ ಮತ್ತು ಸ್ವಲ್ಪ ಕೊರಿಯಂಡರು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ನಾವು ಗ್ರೀನ್ ಕಲರು ಹಾಗೆಯೇ ಉಳ್ಕೊಳ್ಳುತ್ತೆ. ಈಗ ನಾನಿಲ್ಲಿ ಒಂದು ದೊಡ್ಡ ಸೈಜ್ ಆಗಿರುವಷ್ಟು ಟೊಮೊಟೊನ ತಗೊಂಡು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಆ ಮೊಸರನ್ನ ಆ್ಯಡ್ ಮಾಡೋದ್ರಿಂದ ನಾನು ಟೊಮೊಟೊ ಒಂದೇ ಯೂಸ್ ಮಾಡ್ತಿರೋದು. ನೀವು ಮೊಸರನ್ನ ಆ್ಯಡ್ ಮಾಡಲ್ಲ ಅಂತಂದರೆ ಎರಡು ಟೊಮೊಟೊನ ಯೂಸ್ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ಬಿರಿಯಾನಿ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಪೌಡ್ರು, ಒಂದು ಸ್ವಲ್ಪ ಅರಿಶಿನದ ಪುಡಿ, ಹಾಗೆಯೇ ಇನ್ನೂ ಖಾರ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಧನಿಯಾ ಪುಡಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಸೊ ಎಲ್ಲನೂ ಮಸಾಲೆನೆಲ್ಲ ಹಾಕ್ಕೊಂಡು ಎಣ್ಣೆಲಿ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಳ್ಳೋ ತನಕ ಕ್ಲೀನಾಗಿ ಫ್ರೈ ಮಾಡಿಕೊಂಡು ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್, ಅದು ಕೂಡ ಇಷ್ಟೊತ್ತಿಗೆ ಕ್ಲೀನಾಗಿ ಖಾರನೆಲ್ಲನೂ ಕೂಡ ಎಳ್ಕೊಂಡಿರುತ್ತೆ. ಇವಾಗ ಅದನ್ನು ಹಾಕೊಂಡು ನಾವು ಹಾಕಿರುವಂಥ ಮಸಾಲೆ ಐಟಮ್ಸು ಮತ್ತು ಚಿಕನ್ ಎಲ್ಲನೂ ಕೂಡ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಚಿಕನು ಕೂಡ ನೀರು ಬಿಟ್ಕೊಳ್ಳುತ್ತೆ. ಸೊ ನೋಡಿ, ನೀರು ಬಿಟ್ಕೊಂಡು ಚಿಕನು ಕೂಡ ಒಂದು ಮುಕ್ಕಾಲು ಭಾಗ ಅಷ್ಟು ಬೆಂದಿರುತ್ತೆ. ನಾನಿಲ್ಲಿ ಈ ಲೋಟದಲ್ಲಿ ಅಕ್ಕಿನ ತೆಗೆದಿಟ್ಕೊಂಡಿದ್ದೀನಿ, ಒಂದು ಎರಡು ಲೋಟ ಆಗುವಷ್ಟು ಅಕ್ಕಿನ. ಸೊ ನಾವು ಯಾವ ಲೋಟದಲ್ಲಿ ಅಕ್ಕಿನ ತೆಗೆದಿಟ್ಕೊಂಡಿರ್ತೀವೋ ಅದರಲ್ಲಿ ಒಂದು ಒಂದು ಲೋಟಕ್ಕೆ ಎರಡು ಲೋಟ ನೀರಂಗೆ ಹಾಕೊಂಡ್ರೂ ಕೂಡ ಸರಿ ಹೋಗುತ್ತೆ. ಇಲ್ಲ ನಮ್ಗೆ ಇನ್ನೂ ಫುಲ್ಲು ಉದುದ್ರಾಗಬೇಕು ಅಂತಂದರೆ ಒಂದೂವರೆ ಇಲ್ಲ ಒಂದು ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಕೂಡ ಹಾಕೊಳ್ಬೋದು. ನಾನಿಲ್ಲಿ ಚಿಕನ್ಗೆನೇ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತೇಳಿ ಈಗ ನಾನಿಲ್ಲಿ ಒಂದು ಲೋಟಕ್ಕೆ ಒಂದು ಮುಕ್ಕಾಲು ಆಗುವಷ್ಟು ನೀರನ್ನ ಹಾಕ್ಕೊಂಡು ಕ್ಲೀನಾಗಿ ಅಕ್ಕಿನ ಎಲ್ಲನೂ ಕೂಡ ಅನ್ನ ಹಾಕಿರ್ತೀವಲ್ಲ, ಅಕ್ಕಿ ಮಿಕ್ಸಿಂಗ್ ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಬೇಕಾಗತ್ತೆ. ನಾನು ಚಿಕನ್ ಮ್ಯಾರಿನೇಟ್ ಮಾಡಿದಾಗೂ ಕೂಡ ಉಪ್ಪನ್ನ ಹಾಕೊಂಡಿರಲಿಲ್ಲ, ಸೊ ಇವಾಗಲೇ ಹಾಕ್ಕೊಂಡಿದ್ದೀನಿ.
ಸೊ ಇದನ್ನ ಇವಾಗ ಅವಾಗ ಅವಾಗ ಕ್ಲೀನಾಗಿ ತೆಗೆದಿಟ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ಉದುದ್ರಾಗಿ ಚೆನ್ನಾಗಾಗುತ್ತೆ. ಕುಕ್ಕರಲ್ಲಿ ಮಾಡೋದ್ಕಿಂತ ಈ ರೀತಿ ಯಾವ ಪಾತ್ರೆಯಲ್ಲಿ ಬೇಕೋ ಆ ಪಾತ್ರೆಯಲ್ಲಿ ಮಾಡ್ಕೊಂಡ್ರೆ ಟೇಸ್ಟು ಸಖತ್ತಾಗಿರುತ್ತೆ. ಅನ್ನ ಮುದ್ದೆನೂ ಕೂಡ ಆಗಲ್ಲ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ಮಸಾಲೆನೂ ಕೂಡ ಒಂದೇ ಸೈಡ್ ಹೋಗಲ್ಲ, ಎಲ್ಲ ಕಡೆಗೂ ಕೂಡ ಚೆನ್ನಾಗಿ ಬರುತ್ತೆ. ಕುಕ್ಕರಲ್ಲಿ ಮಾಡಿದಾಗ ನೋಡ್ಬೋದು ಒಂದೊಂದ್ಸಲ ಮಸಾಲೆ ಮೇಲ್ಗಡೆಗೆ ಬಂದ್ಬಿಟ್ಟಿರುತ್ತೆ, ಫುಲ್ ಎಲ್ಲನೂ ಕೂಡ ಆಗಿರಲ್ಲ. ಮಸಾಲೆನೇ ಒಂದ್ ಕಡೆ ಆದ್ರೆ ರೈಸೇ ಒಂದ್ ಕಡೆ, ಪೀಸೇ ಒಂದ್ ಕಡೆ ಈ ರೀತಿ ಇರುತ್ತೆ. ಬಟ್ ಈ ರೀತಿ ಯಾವ ಪಾತ್ರೆಯಲ್ಲಿ ಬೇಕೋ ಆ ರೀತಿ ಪಾತ್ರೆಯಲ್ಲಿ ಮಾಡ್ಕೊಂಡಾಗ ಆ ಮಸಾಲೆ ಎಲ್ಲ ಅನ್ನಕ್ಕೆ ಚೆನ್ನಾಗಿ ಹಿಡ್ಕೊಂಡು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದನ್ನೇನೋ ಒಂದು ಟೆನ್ ಪರ್ಸೆಂಟ್ ಆಗಬೇಕು ಅಷ್ಟೇ ಅನ್ನೋ ಟೈಮಲ್ಲಿ ಮುಚ್ಚಿಕ್ಕಿ ಭಾರವಾಗಿರುವಂಥ ಒಂದು ವಸ್ತುನ ಇಕ್ಕಿ ಫುಲ್ಲು ಲೋ ಫ್ಲೇಮ್ ಮಾಡಿ ಬಿಟ್ಬಿಟ್ರೆ ನೋಡಿ ಸಖತ್ ಟೇಸ್ಟಿಯಾಗಿರುವಂಥ ಬಿರಿಯಾನಿ ರೆಡಿ ಆಗುತ್ತೆ. ಉದುದ್ರಾಗಿ ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ರೆಸಿಪಿ ಹೇಗೆ ಬಂತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಮತ್ತೊಂದು ವ್ಲಾಗ್ ಇಲ್ಲ ಕುಕ್ಕಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.